ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಉತ್ತನೂರಿನಲ್ಲಿ ನನ್ನೂರು ನೆನಪುಗಳು ಪುಸ್ತಕ ಬಿಡುಗಡೆ ಮಾಡಿದ ಮಾಜಿ ಸ್ಪೀಕರ್ KR ರಮೇಶ್ ಕುಮಾರ್. ಪ್ರಜಾವಾಣಿ ಹಿರಿಯ ಪತ್ರಕರ್ತರಾದ ಉತ್ತನೂರು ವೆಂಕಟೇಶ್ ಅವರು ಬರೆದಿರುವ ನನ್ನೂರು ನೆನಪುಗಳು ಪುಸ್ತಕವನ್ನು ಮಾಜಿ ಸ್ಪೀಕರ್, ಕರ್ನಾಟಕ ರಾಜ್ಯದ ಹಿರಿಯ ರಾಜಕೀಯ ಮುತ್ಸದ್ದಿ, ವಿಚಾರವಾದಿ KR ರಮೇಶ್ ಕುಮಾರ್ ಅವರು ಪುಸ್ತಕ ಬಿಡುಗಡೆ ಮಾಡಿದರು. ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ ಐತಿಹಾಸಿಕ ಹಳ್ಳಿ ಉತ್ತಮ ಕಂಚಿ ಉತ್ತನೂರು ಹಳ್ಳಿಯಲ್ಲಿ ಸಂಕ್ರಾಂತಿ, ದೀಪಾವಳಿ, ಊರ ಹಬ್ಬಗಳು, ಕೆರೆಯ ಕೃಷಿ, ವಿವಿಧ ಜಾತಿ ಜನಾಂಗಗಳ ವೃತ್ತಿ ಜೀವನ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದಾರೆ. ಹಿಂದೂ ಮುಸ್ಲಿಂ ಧರ್ಮದವರು, ಅಸ್ಪೃಶ್ಯರು, ವಿವಿಧ ಜಾತಿ ಜನಾಂಗಗಳು ಹಲವು ಸಮಸ್ಯೆಗಳ ಮಧ್ಯೆಯೂ ಒಂದೇ ಗ್ರಾಮದಲ್ಲಿ ಸಾಮರಸ್ಯದಿಂದ ಜೀವನ ನಡೆಸುತ್ತಿದ್ದುದನ್ನು, ಮರಳಿ ಬಾರದ ಆ ಕಾಲವನ್ನು ಪುಸ್ತಕ ರೂಪದಲ್ಲಿ ದಾಖಲಿಸಿರುವ ಉತ್ತನೂರು ವೆಂಕಟೇಶ್ ರವರ ಪ್ರಯತ್ನವನ್ನು ಅವರು ಅಭಿನಂದಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ M L A doctor Kothur Manjunath, Malur M L A K Y Nanjegowda ರವರು ಮಾತನಾಡಿದರು. M L C Anil Kumar, Avani block Congress ಅಧ್ಯಕ್ಷ ಆದಿನಾರಾಯಣ, ಕಾಂಗ್ರೆಸ್ ಮುಖಂಡರಾದ ಗಾಂಧಿವಾದಿ ಉತ್ತನೂರು ಶ್ರೀನಿವಾಸ್, ರಾಜೇಂದ್ರ ಗೌಡ, ವಕ್ಕಲೇರಿ ಮುರಳಿ, ಗುಜ್ಜನಹಳ್ಳಿ ಮಂಜುನಾಥ್, ಉತ್ತನೂರು ದೇವರಾಜ್, ಉತ್ತನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಜುಳಾ ನಾರಾಯಣಸ್ವಾಮಿ, ಹನುಮನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ Shashikala, Banahalli Govindappa, Ramareddy, Chandrashekar, A Venkatesh, S Yogesh, Uttanur Arun, V Nandish, V N Narasimhachar, ಅರ್ಚಕರಾದ ನವೀನ್ ದೀಕ್ಷಿತ್, ಎ ವೆಂಕಟೇಶ್, ಎಸ್ ಯೋಗೀಶ್ ಮುಂತಾದ ಅನೇಕ ಜನರು ಭಾಗವಹಿಸಿದ್ದರು. ಲೇಖಕರಾದ ಉತ್ತನೂರು ವೆಂಕಟೇಶ್ ಮತ್ತು ರತ್ನಮ್ಮ ದಂಪತಿಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಭಾವನಾರವರು ಪ್ರಾರ್ಥನೆ ಮಾಡಿದರು. Kittandur Venkatram, Punch TV news, Kolar.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೆಳೆಯ, ಸಭೆಯಲ್ಲಿ ನನ್ನೊಟ್ಟಿಗೆ ವೇದಿಕೆ ಮೇಲಿರ್ತಕ್ಕಂಥ ಕೋಲಾರ ಶಾಸಕರಾದ ಮಂಜುನಾಥ್ ರವರೇ, ಮಾಲೂರಿನ ಶಾಸಕರಾದಂಥ ನಂಜೇಗೌಡ್ರೆ, ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಾದಂಥ ಅನಿಲ್ ಕುಮಾರ್ ರವರೇ, ಆದಿನಾರಾಯಣರವರೇ, ಲೇಖಕರು ಈ ಪುಸ್ತಕದ ಕರ್ತೃ ವೆಂಕಟೇಶ್ ರವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಎಲ್ಲ ಆತ್ಮೀಯರೇ, ಈ ಗ್ರಾಮದ ಎಲ್ಲ ತಾಯಂದ್ರೆ ಹಾಗೂ ಅಣ್ಣ ತಮ್ಮಂದಿರೇ. ವೆಂಕಟೇಶ್ ರವರು ಉತ್ತನೂರು ಶ್ರೀನಿವಾಸ್ ಅವ್ರ ಜೊತೆಗೆ ಬಂದು ನನಗೆ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ, ತಾವು ಬರಬೇಕು ಅಂತ ಹೇಳಿದ್ರು. ನಾನು ಬಹಳ ಯೋಚನೆ ಮಾಡಿ ಆಯ್ತು ಬರ್ತೀನಿ ಅಂತ ಹೇಳಿದೆ. ವೆಂಕಟೇಶ್ ಅವರು ಈ ಊರಿನಲ್ಲಿ ಹುಟ್ಟಿ ಬೆಳೆದರು. ಒಂದು ಅತಿ ಸಣ್ಣ ಜನಸಂಖ್ಯೆ ಇರ್ತಕ್ಕಂಥ ಒಂದು ಸಮಾಜಕ್ಕೆ ಸೇರಿದ್ರು. ತಂದೆ ತಾಯಿ ಇಬ್ಬರಿಗೂ ಅಕ್ಷರ ಇಲ್ಲ. ಮೊದಲನೇದಾಗಿ ನೀವು ಪತ್ರಕರ್ತರಾಗಿದ್ದವರು, ಪ್ರಜಾವಾಣಿ ಅಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದವರು, ಯಾವುದೇ ರೀತಿಯ ಕಳಂಕ ಹೊತ್ಕೊಳ್ಳದೆ ನಿಮ್ಮ ಸೇವೆಯನ್ನು ಮುಗಿಸಿ ಬಂದಿರೋದು. ನೀವು ಹುಟ್ಟಿ ಬೆಳೆದು ಓಡಾಡಿದ ಊರಲ್ಲಿ ಹಳೆಯ ನೆನಪುಗಳು, ಕುಂಬಾರ ನೆನಪು ಮಾಡ್ಕೊಳ್ತೀರಿ, ಅಗಸನ್ ನೆನಪು ಮಾಡ್ಕೊಳ್ತೀರಿ, ಕಂಸಲ ಕಂಸಲ ಆತ್ಮ ಹೆಸರೇನು, ಕಂಸಲ ಆತ್ಮ ಹೇಳ್ತೀರಿ, ಕಮ್ಮಾರನ್ನ ಹೇಳ್ತೀರಿ, ಎಲ್ಲ ಓದ್ದೆ ನಾನು. I have completed the whole book. ಬಂದು ನಿನ್ನ ಊರಿನ ನೆನಪುಗಳನ್ನ ಒಂದ್ ಕಡೆಗೆ ಹಾಕಿರೋಣ, ಏನೋ ಆರೋಗ್ಯ ಇದೆ, ನೀವೇನು ದುಡ್ಡಿಗಾಗಿ ಮಾಡಿಲ್ಲ, ದುಡ್ಡಿಗಾಗಿ ಮಾಡಿದ್ರೆ ಇಷ್ಟು ಮಾಡ್ತಾ ಇರಲಿಲ್ಲ. ನಾನು ಇಲ್ಲಿಗೆ ಬರೋಕ್ಕೆ ಕಾರಣ ಒಂದು, ನೀವು ಅತಿ ಹಿಂದುಳಿದಂತಹ ಸಮಾಜ. ನೀವು ಸಾಗರದಲ್ಲೋ ಸ್ವರದಲ್ಲೋ ಹುಟ್ಟಿದ್ರೆ ಅಲ್ಲಿ ನೀವೇ ಪ್ರಭಾವಿ ಸಮಾಜ. ಇಲ್ಲಿ ಇಡೀ ಮುಳಬಾಗಿಲು ತಾಲೂಕೆಲ್ಲ ಎಣಿಸಿದ್ರೆ ನಿಮ್ದೊಂದು ನೂರು ಮನೆ ಇರ್ಬೋದು ಈಡಿಗರು. ಬಟ್ ನಿಮ್ಮ ಪರಿಶ್ರಮ, ಆಮೇಲೆ ಗೌರವಾರ್ಪಣೆ ನಿಮ್ಮ ತಂದೆಗೆ, ತಾಯಿಗೆ, ನಿಮ್ಮ ಅಣ್ಣನಿಗೆ ಕೊಟ್ಟಿದ್ದೆ ಈ ಪುಸ್ತಕ. ಅದೇ ಗ್ರ್ಯಾಟಿಟ್ಯೂಡ್. ಉಪಕೃತರಾಗಿರ್ಬೇಕು ನಾವು. ಏನಪ್ಪಾ ನಮ್ಮ ಹಣೆ ಬರ, ರಾಮ ರಾಮ ಅಂತ ಬೈ ಬಟ್ಟೆ ಕೂಡ ಇರೋದಿಲ್ಲ ಮೈ ಮೇಲೆ. ಅವನು ಇಡೀ ಶರೀರ ತೂಕ ಹಾಕಿದ್ರೆ ಐವತ್ತು ಕೆ ಜಿನ ಐವತ್ತೈದು ಅಂತ ಅವನು ಕೊಂದು ಹಾಕ್ಬಿಟ್ವಲ್ರಿ ನಾವು. ಎಷ್ಟು ನಾಚಿಕೆಗೆಟ್ಟವರಾಗ್ಬಿಟ್ಟಿದ್ದೀವಿ ನಾವು. ಬರೇ ಗಾಂಧಿ ಅಂತ ಮನುಷ್ಯನ ಕೊಲ್ಲೋದಲ್ಲ, ಕೊಂದವ್ರಿಗೆ ಈ ದೇವಸ್ಥಾನಗಳು ಕಟ್ಟಕ್ಕೆ ರೆಡಿ ಆಗ್ಬಿಡ್ತಾ ಇದ್ದೇವೆ ನಾವು. ಇನ್ನು ಈ ದೇವಸ್ಥಾನಗಳೆಲ್ಲ ಹೊಡೆದಾಕ್ಬಿಡ್ಬೇಕು ನಾವು. ಕುವೆಂಪುರವರನ್ನ ಪ್ರತಿ ಕ್ಷಣ ಜ್ಞಾಪಕ ಮಾಡ್ಕೋಬೇಕು. ಕುವೆಂಪುಗಿಂತಲೂ ಒಬ್ಬ ಮಹರ್ಷಿ, ಒಬ್ಬ ದಾರ್ಶನಿಕ ಈ ಭೂಮಿ ಮೇಲೆ ಇನ್ನು ಹುಟ್ಟೋದು ಸಾಧ್ಯ ಇಲ್ಲ. ಏನವ್ರ ನಿಲುವು? ಕರಿಯರಾದರೇನು, ಬಿಳಿಯರಾದರೇನು, ಎಲ್ಲರೂ ಜಿಗಣೆಗಳೇ ನಿನ್ನ ನೆತ್ತರಿಗೆ. ಕತ್ತಿ ವಿದೇಶಿಯದಾದ್ರೆ ಮಾತ್ರ ನೋವೇ, ನಮ್ಮವರೇ ಹದವಿಕ್ಕೆ ತಿವಿದಿರದು ಹೂವೆ. ಏನಾಗ್ತಾ ಇರೋದು ನಮಗೆ? ಕೈವಾರದ ತಾತಯ್ಯನವರು, ಬ್ರಹ್ಮಯ್ಯನವರು, ಸರ್ವಜ್ಞ, ಸುಮತಿ, ಬಸವಣ್ಣವರು, ಇವರೆಲ್ಲ ಹೇಳಿರೋದನ್ನ ಕುವೆಂಪು ಅವರು ಹೇಳ್ಬಿಟ್ಟಿದಾರಲ್ಲ, ಎಷ್ಟು ದೂರ ಆಲೋಚನೆ ನೋಡಿ ಅವರಿಗೆ, ಮುಂದಕ್ಕೆ ಹೀಗೆ ಆಗ್ಬೋದು ಅಂತಕ್ಕಂಥದ್ದು ನೋಡಿ. ಪುಸ್ತಕಗಳು ಪಬ್ಲಿಷ್ ಮಾಡೋದು ಬಹಳ ಕಷ್ಟ, ಯಾರು ಬರಲ್ಲ ಮುಂದಕ್ಕೆ. ಯಾರು ಬಹಳ ಹೆಸರಾಂತ ಲೇಖಕರು ಇರ್ತಾರೆ, ಅದರಲ್ಲಿ ಅವ್ರಿಗೆ ಗಿಟ್ಪಟ್ಟಾಗತ್ತೆ, ವ್ಯಾಪಾರ ಆಗ್ತದೆ. ಯಾರೋ ಒಂದೆರಡು ಪ್ರಗತಿಪರ ಸಂಸ್ಥೆಗಳನ್ನು ಬಿಟ್ಟರೆ ಪುಸ್ತಕ ಪ್ರಕಾಶನ ಬೇರೆಯವರಿಲ್ಲ. ಆಮೇಲೆ ಈ ದೇಶದಲ್ಲಿ ಸತ್ಯ ಮಾತಾಡೋ ಹಂಗಿಲ್ಲ, ಸತ್ಯ ಹೇಳಿ ಬದುಕೋ ಹಂಗೂ ಇಲ್ಲ. ಸುಳ್ಳೇ ಹೇಳಬೇಕು, ಅದನ್ನು ವೈಭವೀಕರಿಸಿ ಹೇಳಬೇಕು, ಸತ್ಯವನ್ನು ಮರ್ಮ. ಪ್ರತಿ ದಿವಸ ನಮ್ದು ಅದೇ ಬದುಕು. ನಮಗೆ ಯಾವ್ದು ಅಗತ್ಯ ಅದಿಲ್ಲ. ರೋಡ್ ಚೆನ್ನಾಗಿ ಮಾಡ್ರಿ ಅಂದ್ರೆ ರೋಡ್ ಚೆನ್ನಾಗಿ ಮಾಡೋದಿಲ್ಲ. ಈಗ ಉತ್ತನೂರಲ್ಲಿ ನನ್ನ ಅಂದಾಜು ಎಲ್ಲ ಮನೇಲೂ ಡಿಶ್ ಇರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲರೂ ಕಾರು ಟೂ ವೀಲರು ಇಟ್ಕೊಂಡಿರ್ತಾರೆ, ಹೌದಾ? ಮತ್ತೆ ಕ್ರಿಕೆಟ್ ಬೆಟ್ಟಿಂಗು ಕೂಡ ಕರೆಕ್ಟಾಗಿ ಆಡ್ತಾರೆ ಊರೆಲ್ಲ. ಇಸ್ಪಿಟ್ ಆಡೋರು ಇರ್ತಾರೆ ಊರಲ್ಲಿ. ಸಾಮಾನ್ಯವಾಗಿ ಈ ಊರಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ಅಂಗಡಿನಲ್ಲಾದ್ರೂ ವಿಸ್ಕಿ ಎಲ್ಲ ಸಿಗುತ್ತೆ. ನೀವಿಲ್ಲ ಅಂದ್ರೂ ನಮಗ್ ಗೊತ್ತು, ನಮ್ಮೂರು ಅಷ್ಟೇ ನಿಮ್ಮೂರು ಅಷ್ಟೇ. ಇದನ್ನೇ ಅಭಿವೃದ್ಧಿ ಅಂತ ತಿಳ್ಕೊಂಡಿದ್ದೀವಿ. ನನಗೆ, ವೆಂಕಟೇಶ್ಗೆ, ನಿಮಗೆ ಗೆಣ್ಣು ಮುರಿಸ್ಬಿಟ್ಟು ಮಗ್ಗಿ ಹೇಳ್ಕೊಟ್ಟವರು, ಕಾಗುಣಿತ ಹೇಳ್ಕೊಟ್ಟು ಮೇಷ್ಟ್ರು ಇವತ್ತಿಲ್ಲ, ಆ ಸ್ಕೂಲ್ ಇವತ್ತಿಲ್ಲ. ನಮ್ಮ ಮಕ್ಕಳನ್ನ ಭಯ ಬಿದ್ದು ಕಾನ್ವೆಂಟಿಗೆ ಕಳಿಸ್ತಾ ಇದ್ದೀವಿ. ನಾವೆಲ್ಲ ಓದ್ಲಿಲ್ವಾ? ನಾವು ತಿಳುವಳಿಕಸ್ಥರಾಗ್ಲಿಲ್ವಾ? ಈ ಸಮಾಜದಲ್ಲಿ ಬದುಕಿಲ್ವಾ? ಆದ್ರೆ ಯಾವ್ದು ಈ ಸಮಾಜವನ್ನು ಕಟ್ತೋ ಅದನ್ನು ಮುಚ್ಚಿ ಹಾಕಿದ್ದೇವೆ ನಾವು. ಇವತ್ತು ಮೂರು ದೇವಸ್ಥಾನಗಳಿಗೆ ಹೋಗ್ಬೇಕು ನಾನು. ಮಂಜಣ್ಣ ప్రతిష్టాపన అది ఏ పత్రిక ఇంత పొడవు ఉంటుంది. నేను వాళ్ళతో తమాషగా అడిగేది, ఏంపా అంత బాగా అంత అంత రెడీ చేసుకో స్వామిని ఎవరిని మాట్లాడి ಯಾವುದೋ ఊరు చెప్తా, ఎంత పంట అంత కాంట్రాక్ట్ స్వామి, ఎంత కాంట్రాక్ట్ ఉంటే రెండు లక్షల ఇరవై వేలు. స్వామి మీరు చెప్పండి, మీరు చెప్పే మంత్రము జనాలకు అర్థమవుతుందా? ఒక అక్షరం అర్థమవుతుందా?
మంత్రం వీళ్ళకి అర్థమయ్యలే, ప్రతిష్టాపన నిలిపెళ్ళ అంత కాంట్రాక్ట్కి వచ్చేసింది, రెండు లక్షల ఇరవై వేలకు వచ్చేసింది. దేవుడు ఉన్నాడో లేదో ఈ ప్రకారం బెట్టింగ్లు అవి ఇవి నడుస్తూ ఉంటే దేవుడు హాయిగా ఉండిపోయినట్టు. ఏం పట్టే టవర్ చిక్తా ఉండలేదప్ప దేవుడిని కాంటాక్ట్ చేస్తా ఉంటారు. స్వామికి ఎర్రి పట్టిందే, ఊర్లో కూర్చో ఉంటాడు, ఇట్లా మాట్లాడతారని కూడా అనుకోవచ్చు. వెంకటేష్, ಎಂಥ ದೇ ದುರ್ಗತಿ ರೀ ಈ ದೇಶಕ್ಕೆ. ಸಂವಿಧಾನ ಅನ್ನೋದು ಎಷ್ಟು ಪವಿತ್ರವಾದದ್ದು. ನಾನು ಹೇಳಿದೆ ನಿಮಗೆ ಪ್ರಾರಂಭದಲ್ಲಿ, ಈ ಊರಲ್ಲಿ ಎಲ್ಲ ಜಾತಿ ಧರ್ಮಗಳವರು ಮತಗಳವರು ಎಲ್ಲ ಒಟ್ಟಿಗೆ ಬದುಕಬಹುದು. ಈ ಊರಲ್ಲಿ ಅವರವ್ರ ಪದ್ಧತಿಯ ಪ್ರಕಾರ ಮದುವೆ ಮಾಡ್ಬೋದು, ಶವ ಸಂಸ್ಕಾರ ಮಾಡ್ಬೋದು. ರಂಜಾನ್ ಬಂದ್ರೆ ಮುಸ್ಲಿಮ್ಸು ಉಪವಾಸ ಇರ್ತಾರೆ, ಆಮೇಲೆ ಈದ್ಗಾಗ ಹೋಗಿ ಬರ್ತಾರೆ, ಆಮೇಲೆ ಅವರು ಪಾಪ ಹಬ್ಬ ಮಾಡ್ಕೊಡ್ತಾರೆ, ಖುದ್ಬಾ ಮಾಡ್ತಾರೆ. ನಾವು ಉಗಾದಿಗೆ ಹಬ್ಬ ಮಾಡ್ತೀವಿ, ಮಾರನೇ ದಿವಸ ವರ್ಷ ಹೊಡ್ಕೊಂತ ಇರ್ತೀವಿ, ನಮ್ಮ ಪದ್ಧತಿ ಅದು. ಇನ್ ಕೆಲವರು ಏಕಾದಶಿಗೆ ಉಪವಾಸ ಇರ್ತಾರೆ. ಆದ್ರೆ ಎಲ್ಲ ಒಂದೇ ಊರಲ್ಲಿದ್ದೀವಿ. ಆದ್ರೆ ಎಲ್ಲರೂ ಸಮಾನರ? ಸಮಾನರಲ್ಲ. ಊರಲ್ಲಿ ಸಮಾನತೆ ಇಲ್ಲ. ಅಸಮಾನರಾದ್ರೂ ಕೂಡ ಊರಲ್ಲಿ ಒಟ್ಟಿಗಿದ್ದೀವಿ, ಒಂದೇ ಊರಲ್ಲಿ. ಆ ಜನರಿಗೆ ಸಮಾನತೆಯನ್ನು ತರಬೇಕು ಅಂತ ಮಾಡಿದ ಪ್ರಯತ್ನ ಅಂಬೇಡ್ಕರ್ ಅವರು ಮಾಡಿ. ಬಹಳ ಜನರಿಗೆ ನನ್ನ ಬಗ್ಗೆ ಅನುಮಾನ. ಈ ದೂರದವ್ರು ಕೆಲವರು ಏನ್ ತಿಳ್ಕೊಂಡಿದ್ರೆ ನಾನು ಶೆಡ್ಯೂಲ್ ಕಾಸ್ಟ್ ಅವನು ಅಂತ ತಿಳ್ಕೊಂಡು ಅದಕ್ಕೆ ಯಾವಾಗಲೂ ಅಂಬೇಡ್ಕರ್ ವಿಚಾರ ಮಾತಾಡ ಕೆಲವರು ಕೇಳು ಇದ್ದಾರೆ ನನಗೆ, ಅಂಬೇಡ್ಕರ್ ವಿಚಾರ ಮಾತಾಡೋಕ್ಕೆ ನೀವು ಶೆಡ್ಯೂಲ್ ಕಾಸ್ಟೇ ಆಗಿರ್ಬೇಕಾಗಿಲ್ಲ. ಇಲ್ಲಿ ಕೆಲವರು ಅಂಬೇಡ್ಕರ್ ಅವರ ವಿಚಾರವನ್ನು ಜನರಿಗೆ ಸರಿಯಾಗಿ ತಿಳಿಸದೆ ಅವ್ರು ಮಾಡೋ ತಪ್ಪುಗಳಿಂದ ಅವ್ರು ಜಾಸ್ತಿ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಇರೋ ಗೌರವ ಎಲ್ಲ ಹೋಗ್ಬಿಡುತ್ತೆ. ಈ ಮಹರ್ಷಿಗಳಲ್ಲಿ, ಕುವೆಂಪು ಅಂತ ಮಹರ್ಷಿಗಳಲ್ಲಿ, ಬುದ್ಧ ಅಂತ ಅವ್ರ ಮಹರ್ಷಿಗಳಲ್ಲಿ, ಬಸವಣ್ಣವರಂತವ್ರ ಲೆಕ್ಕ ಹಾಕಿದಾಗ ಬಹುಶಃ ಅಂಬೇಡ್ಕರ್ ಅವರು ಕೂಡ ಅದೇ ಸಾಲಿಗೆ ಬರ್ತಾರೆ. ಅವ್ರೇನಾದ್ರು ದೇವಸ್ಥಾನಗಳಿಗೆ ಹೋಗ್ಬೇಡಿ ಅಂತ ಹೇಳಿದ್ರ, ಪೂಜೆ ಮಾಡಬೇಡಿ ಅಂತ ಹೇಳಿದಾರ? ಸಿ, ನಮಗೆ ಮನುಷ್ಯನಿಗೆ ಮಡಿ ಮೈಲಿಗೆ ವಿಚಾರ ಕೂಡ ಬರ್ತಿದ್ರು. ಮನಸ್ಸಿಗೆ ಮಡಿ ಇರಬಾರ್ದು, ಮನಸ್ಸಿಗೆ ಮೈಲಿಗೆ ಇರಬಾರ್ದು. ಯಾರಿಗೆ ಮಡಿ ಯಾರಿಗೆ ಮೈಲಿಗೆ.
ಒಂದೊಂದು ಧರ್ಮದಲ್ಲಿ ಒಂದೊಂದು ಪದ್ಧತಿ. ಈಗ ಸ್ವಾಮಿಗಳು ಕೂತಿದ್ದಾರೆ, ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ಸಾವಾಗ್ಬಿಟ್ರೆ ಒಂದು ಚಾಪೆ ಮೇಲೆ ಇಟ್ಟುಬಿಡ್ತಾರೆ, ಬೆಡ್ಶೀಟ್ ಕೂಡ ಹಾಕೋದಿಲ್ಲ, ಒಂದು ದಿಂಬು ಕೊಡ್ತಾರೆ. ಆಮೇಲೆ ಬಾಡಿ ಹತ್ರ ಕೂಡ ಎಲ್ಲರೂ ಹೋಗಂಗಿಲ್ಲ, ಸಂಬಂಧಿಕರು ಇರ್ತಾರೆ, ಅವ್ರು ಮೂರು ಸುತ್ತ ಹಾಕಿ ಅಕ್ಕಿ ಹಾಕಿ ಹೊಟ್ಟೋಗ್ಬಿಡ್ತಾರೆ. ಬೇರೆ ಯಾರು ನೀವು ಹೆಗಲು ಕೊಡಂಗಿಲ್ಲ, ನಾವೇ ಹೊರಬೇಕು. ಊರಲ್ಲಿ ಹೊರಗೆ ಜನ ಇರಲ್ಲ, ಏನ್ ಮಾಡೋದು? ರಾಜ್ಯೋತ್ಸವ ಪ್ರಶಸ್ತಿ ಪಿ ಸ್ವಾಮಿ, ರಾಜ್ಯೋತ್ಸವ ಪ್ರಶಸ್ತಿ ಪಿ ಸ್ವಾಮಿ, ನಾವೇ ಶಿಫಾರಸು ಮಾಡಿ ಪ್ರಶಸ್ತಿ ಕೊಡಿಸ್ಬೇಕು. ಆಮೇಲೆ ಅವರೇ ದುಡ್ಡು ಖರ್ಚು ಮಾಡಿಕೊಂಡು ಅವ್ರಿಗೆ ಪ್ರಶಸ್ತಿ ಬಂದಿದ್ದಕ್ಕೆ ಸನ್ಮಾನ. ಯಾವ ತರದ ನಾಚಿಕೆಗೆಟ್ಟು ಜನ್ಮ ರೀ ನಮ್ದು. ಪ್ರಶಸ್ತಿಗಳು ಸಿಗೋದಾದ್ರೆ, ಸನ್ಮಾನ ಸಿಗೋದಾದ್ರೆ ಒಬ್ಬ ಮನುಷ್ಯನಿಗೆ ಮರಣೋತ್ತರವಾಗಿ ಸಿಗಬೇಕು, ಬದುಕಿದ್ದಾಗಲ್ಲ. ಕಾಮರಾಜ್ ನಾಡಾರ್ರವರು ತೀರ್ಕೊಂಡಾಗ ಎಂ ಪಿ ಅಲ್ಲ, ಮಿನಿಸ್ಟರ್ ಅಲ್ಲ, ಯಾವ ಪಾರ್ಟಿನೂ ಅಲ್ಲ, ಕೆಲವು ಲಕ್ಷ ಜನ ಸೇರ್ತಾರೆ. ದೇವರಾಜ ಅರಸು ಅವ್ರು ತೀರ್ಕೊಂಡಾಗ್ಲೂ ಅಷ್ಟೇ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇತಿಹಾಸ. ನಾನು ನೂರಾರು ವರ್ಷ ಬದುಕಿ ಅಂತ ಹೇಳೋದಿಲ್ಲ. ಎಷ್ಟು ಸಹ ದೇವ್ರ ಆಯುಸ್ ಕೊಟ್ಟಿದ್ರೆ ಅಷ್ಟು ಸಹ ಸ್ವಾವಲಂಬಿಗಳಾಗಿ ಇನ್ನೊಬ್ಬರ ಮೇಲೆ ಅವಲಂಬಿಸದೆ ಗೌರವವಾಗಿ ಜೀವನ ನಡೆಸೋದಾಗ್ಲಿ. ಈಗ ನಿಮ್ಮೂರ್ದು ಬಂದು ಬಿಟ್ಟಿದ್ರಿ, ಸಾಧ್ಯ ಆದ್ರೆ ನಿಮ್ಮ ತಾಲೂಕು ಅಥವಾ ಜಿಲ್ಲೆಗೆ ವಿಸ್ತರಿಸ್ಕೊಳ್ಳಿ. ಇಲ್ಲಿ ಎಂತೆಂಥ ಕಲಾವಿದರಿದ್ರು, ಎಂತೆಂಥ ಜಾನಪದ ಸಾಹಿತಿಗಳಿದ್ರು, ಎಂತೆಂಥ ಹೋರಾಟಗಾರರಿದ್ರು, ಎಂತೆಂಥವ್ರ ಅಧಿಕಾರಿಗಳಾಗಿದ್ರು. ಸ ಈಗ ನಮ್ದೇನಾಗಿದೆ, ಮಾಸ್ತಿಯವರನ್ನ ಕೋಲಾರ ಅಂತೀವಿ, ಡಿ ವಿ ಜಿಯವರನ್ನ ಕೋಲಾರ ಅಂತ ಹೇಳ್ತೀವಿ, ಬಟ್ ಅವ್ರ ರೂಟ್ಸ್ ಇಲ್ಲ ಇಲ್ಲಿ. ನಂತರದ ದಿನಗಳಲ್ಲಿ ಬಹಳ ಜನ ಬಂದಿದ್ದಾರೆ. ಜಗದೀಶ್ ಅವರು ನಿಮ್ಗೆ ಯಾರು ಮುನ್ನುಡಿ ಬರೆದಿದ್ದಾರೆ, ಅವರ ಲೇಖನಗಳನ್ನು ಆಗಾಗ ನಾನು ಓದ್ತಾ ಇರ್ತೇನೆ. ಬಹಳ ವೈಚಾರಿಕವಾಗಿ ಬರೀತಾರೆ. ಅವರು ನಿಮಗೆ ಮುನ್ನುಡಿ ಬರೆಯೋಕ್ಕೆ ಒಪ್ಕೊಂಡಿದ್ದಾರೆ ಅಂದ್ರೆ ಅದೇ ಒಂದು ದೊಡ್ಡ ಗೌರವ ನಿಮಗೆ. ಸೊ ಇನ್ನು ಹೆಚ್ಚು ಬೆಳೆಸೋದಿಲ್ಲ. ನನಗೂ ಇವತ್ತು ಮೂರ್ನಾಲ್ಕು ಕಾರ್ಯಕ್ರಮ ಇದೆ, ಸಂತೋಷವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ಇಲ್ಲಿ ಸೇರ್ತಕ್ಕಂಥ ಜನ ಊರಿನಲ್ಲಿ ಕಾರ್ಯಕ್ರಮ ನೀವು ಹೇಳಿದ್ರಿ ಅಂತ ಬಹಳ ಜನ ಬರ್ತಾರೆ. ಇಲ್ಲಿ ನಡೆಯೋ ಸಂಭಾಷಣೆಗಳು, ಭಾಷಣಗಳು ಇವೆಲ್ಲ ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಅಪ್ಲೈ ಆಗೋದು, ಅರ್ಥ ಆಗೋದು. ಬಟ್ ಇದೆಲ್ಲ ಊರ್ ಸಂಪ್ರದಾಯ, ನಾವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಲಿಮಿಟೇಷನ್ಸ್ ನಮಗೆ ಗೊತ್ತಿಲ್ಲ. ಇನ್ನು ಹೆಚ್ಚು ಲಂಬಿಸದೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲ ಗ್ರಾಮಸ್ಥರು ನಿಮ್ಗೆ ಯಾರು ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆ, ಅಧ್ಯಕ್ಷರಾದ ಶ್ರೀನಿವಾಸ್ ಅವರಿಗೆ ಮತ್ತು ವರದರಾಜ ಸ್ವಾಮಿಯ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಅರ್ಚಕ ಮಹಾಶಾರಿ ಯಾರಿದ್ದಾರೆ ಅವರೆಲ್ಲ ಕುಟುಂಬಗಳಿಗೆ ಒಳ್ಳೇದಾಗ್ಲಿ. ಈ ಗೋಪುರ ಚೆನ್ನಾಗಿ ಆಗಲಿ, ಪೂರ್ಣ ಆಗಲಿ, ಎಲ್ಲ ಕಡೆಯಿಂದ ಭಕ್ತಾದಿಗಳು ನೋಡೋದಕ್ಕೆ ಬರಲಿ, ಉತ್ತನೂರಿನ ಕೀರ್ತಿ ಇನ್ನಷ್ಟು ಹೆಚ್ಚಾಗಲಿ. ಸೊ ನಿಮ್ಮ ಊರಿನ ಧರ್ಮ ಏನಿದೆ, ಇಷ್ಟೆಲ್ಲ ಕಾಲ ಬದಲಾವಣೆ ಆದ್ರೂ ಕೂಡ ಆ ಧರ್ಮ ಬದಲಾಗದೆ ಇರಲಿ, ಎಲ್ಲರೂ ಸಮಾನರಾಗಿ ಸೌಹಾರ್ದತೆಯಿಂದ ಬದುಕಂತಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗ್ತಾ ಇದ್ದೀನಿ.
ಇವತ್ತಿಂದ ಬುಕ್ ಅನ್ನ ಬಂದು ಬರ್ದಿದ್ದೀರಾ, ನಿಮ್ಗೆ ತುಂಬಾ ಧನ್ಯವಾದಗಳು. ಇಂಥ ವಿಷಯಗಳು ನಾವು ಮರಿಬಾರ್ದು. ದೇವರಾಣಿಗೆ ಈ ಬುಕ್ ಎಲ್ಲ ಓದಬೇಕು. ಈ ಬುಕ್ಸ್ ಅನ್ನ ದಯವಿಟ್ಟು ನೀವೆಲ್ಲಿ ಪ್ರಿಂಟ್ ಮಾಡಿಸಿದ್ರೆ ಹೇಳಿ, ನಾನು ಒಂದು ಸಾವಿರ ಎರಡು ಸಾವಿರ ಪುಸ್ತಕವನ್ನ ಪ್ರಿಂಟ್ ಮಾಡಿಸಿ ನಾನು ಲೈಬ್ರರೀಸ್ಗೆ, ಇಲ್ಲಿ ಹೇಳ್ಬೇಕು, ಲೈಬ್ರರೀಸ್ಗೆ ಆಮೇಲೆ ಶಾಲೆಗಳಿಗೆ ಎಲ್ಲವನ್ನು ನಾನು ಕೊಟ್ಟು ನಾನೇ ಖರ್ಚು ಮಾಡಿ ನಾನೇ ಪ್ರಿಂಟ್ ಮಾಡಿಸ್ಕೊಂಡು ಎಲ್ಲಾ ಶಾಲೆಗಳಿಗೂ ಒಂದು ಹತ್ತತ್ತು ಬುಕ್ಕು, ಲೈಬ್ರರೀಸ್ಗೆ ಒಂದು ಹತ್ತತ್ತು ಬುಕ್ ಅನ್ನ ಇಟ್ಟು ಇದನ್ನ ನೋಡಿ ಇದನ್ನ ಕಲೀರಿ ಅಂತ ನಾವು ಹೇಳ್ಬೇಕಾಗ್ತದೆ. ಇದ್ರಲ್ಲಿ ಇರೋದನ್ನ ಮರಿಬಾರ್ದು ನಾವು. ತಂದೆ ತಾಯಿನ ಮರ್ತಂಗೆ ನಮ್ಮ ಊರನ್ನ ಮರ್ತರೆ, ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿ, ನಮ್ಮ ಆಚಾರ ವಿಚಾರಗಳನ್ನ ಮರ್ತರೆ ತಂದೆ ತಾಯಿನ ಮರ್ತಂಗೆ ನಾವು ಅದನ್ನ ಮರಿಬಾರ್ದು ಅಂತ ಹೇಳ್ತಾ ಒಳ್ಳೆ ನಮ್ಮ ಮಾದನ್ನ ಹೇಳ್ತಾ ಇದ್ರು ಪಕ್ಕದಲ್ಲಿ, ಏನ್ ಸರ್ ಫುಲ್ ಇಲ್ವನ್ ಮಾಡ್ಬಿಟ್ಟಿದ್ರೆ ಓದೋದ್ರಲ್ಲಿ ಅಂತ. ಒಂದ್ಸರಿ ಸ್ವಾಮಿ ಅವರು ತೋಟಕ್ಕೆ ಹೋಗಿದ್ದೆ. ಸ್ವಾಮಿ ಅವ್ರ ತೋಟಕ್ಕೆ ಹೋದ್ರೆ ಸ್ವಾಮಿ ಕೇಳ್ಬಿಟ್ಟೆ, ಒಂದ್ ಅಷ್ಟು ಬುಕ್ ಇಟ್ಕೊಂಡಿದ್ರು. ಸ್ವಾಮಿ ಇದಂತ ಎప్పుడు ಸ್ವಾಮಿ చదివేది అంటే నాకు ఇష్టం వచ్చినప్పుడు నేను చదువుతా ఉంటాను ಅಂದ್ರು. ಹೌದಪ್ಪ, ನಮ್ಗೆ ಇಷ್ಟ ಬಂದಾಗ ನಾವು ಏನೇನ್ ಮಾಡ್ಬೇಕು ಅದ್ ಮಾಡ್ಬೇಕು. ಸ್ವಾಮಿ నేను కొన్ని బుక్లు ఎత్తుಕೊಂಬತ್ತ ಎತ್ಕೊಂಬಂದೆ ಮಲ್ಲ తెచ్చిస్తావా అని. తెచ్చిస్తాను స్వామి, ఎత్తుಕೊಂಬೈದಂತೆ తెచ్చిచ్చిಲ್ಲ మళ్ళా బుక్లు ఎత్తుకొని ಬಂದೆ, ఒక పది బుక్కులు చూసి ఎత్తుకొని ಬಂದಂತ తెచ్చి ఈ పొద్దు కావాలంటే నా కార్లో కంటే బుక్లు ఉన్నాయి చూపిస్తాను. నా కార్లో నీ పొద్దు ఉన్నాయి బుక్లు పెట్టుకోవడం. అప్పుడప్పుడు కార్లో పోయినప్పుడు చదువుతా ఉంటాను. నేను టీవీ చూసేలే, టీవీ చేసేలే, ఫిలిం థియేటర్కి పోయాలే నేను. అదే నాకు లేనే నాకు ఆ వాడికే లేదు. ఏమైనా పేపర్ బుక్స్ చదువుతాను. అంతగా బేజారు ఏమైతే ప్రజావాణి పేపర్, కన్నడ పేపర్ పెట్టుకుంటాను. ಒಂದು ಬುಕ್ ಇಟ್ಕೊಂಡು ಪ್ರಜాವಾಣಿ ಪೇಪರ್ ಅಲ್ಲಿ ಇರೋದನ್ನ ಇದರಲ್ಲಿ ಬರೆಯೋದು ಅಷ್ಟೇ. ಸುಮ್ಮನೆ ಅದನ್ನ ನೋಡ್ಕೊಂಡು ಇದನ್ನ ಬರೆಯೋದು. ಯಾಕಂದ್ರೆ ಅಲ್ಲಿ ಓದೋದಂಗೂ ಆಗುತ್ತೆ, ಬರೋದಂಗೂ ಆಗುತ್ತೆ, ನಮ್ಮ ಹ್ಯಾಂಡ್ ರೈಟಿಂಗು ಇರುತ್ತೆ ಅಂತ ಅವಾಗ ಅವಾಗ ಬರೀತಾ ಇದ್ದೀನಿ. ಎಲ್ಲಾದ್ರೂ ಸ್ಟೇಜ್ ಮೇಲೆ ಕುತ್ಕೊಂಡಾಗ ನಾನು ಕೋಲಾರಲ್ಲಿ ಬರೀತಾ ಇರ್ತೀನಿ, ಆ ಪೇಪರ್ ಯಾವ್ದು ಇಟ್ಕೊಂಡು ಬರೀತಾ ಇರ್ತೀನಿ. ಆತರ ಅದೆಲ್ಲ ಯಾವತ್ತು ನಾವು ಮರಿಬಾರ್ದು, ಇದೆಲ್ಲ ನಮ್ಗೆ ಇರ್ಬೇಕು ಅಂತ ಹೇಳ್ತಾ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ವೆಂಕಟೇಶನ್ ಅವರು. ನಿಜವಾಗ್ಲೂ ಹೆಡ್ಲೈನ್ಸ್ ಓದಿ ಸಾಕು, ನೀವೇನ್ ಫುಲ್ ಬುಕ್ ಓದೋದು ಬೇಡ, ಹೆಡ್ಲೈನ್ಸ್ ಓದಿದ್ರೆ ನಮ್ಮ ಜೀವನದ ಬಗ್ಗೆ ಹೆಂಗೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ವರದರಾಜ ಸ್ವಾಮಿ ಅವರಿಂದ ನಿಮ್ಗೆ ಗಾಯ ಚೆನ್ನಾಗಿ ಕೊಟ್ಟು ಇಂಥ ಬುಕ್ಗಳು ನಾಲ್ಕು ಬರೆದು ನಮ್ಮಂತ ಯುವಕರಿಗೆ ಮಾರ್ಗದರ್ಶಕರಾಗ್ಬೇಕು. ನೀವು ಮರಿಬಾರ್ದು. ನೀವು ಈ ಒಂದು ಜನ ಎಲ್ಲವನ್ನೂ ಮರೀತಾ ಇದ್ದಾರೆ. ಇವತ್ತು ನಾವೆಲ್ಲರೂ ನೆನ್ಸ್ಕೊಳ್ತೀವಿ, ಎಂ ವಿ ಕೃಷ್ಣಪ್ಪನವ್ರು ನೆನ್ಸ್ಕೊಳ್ತೀವಿ. ಏನಕ್ಕೋಸ್ಕರ?
ಡೆನ್ಮಾರ್ಕಿನ ಹಸುಗಳು ತಂದ್ರು, ಅದನ್ನು ಬರ್ದಿದ್ದೀರಾ ಇದ್ರಲ್ಲಿ, ಅದನ್ನು ಬರ್ದಿದ್ದೀರಾ. ಇವತ್ತು ಟಿ ಚೆನ್ನೈನವ್ರು ನೆನ್ಸ್ಕೊಳ್ತೀವಿ. ಏನಕ್ಕೆ ನೆನ್ಸ್ಕೊಳ್ತೀವಿ? ಕೋಲಾರಕ್ಕೆ, ಏಷ್ಯಾಕ್ಕೆ ಫಸ್ಟ್ ಕರೆಂಟ್ ತಂದವ್ರೆ, ಅವ್ರು ನೆನ್ಸ್ಕೊಳ್ತೀವಿ. ಇವತ್ತು ನಾವು ಡಿ ವಿ ಗುಂಡಪ್ಪನವ್ರು ನೆನ್ಸ್ಕೊಳ್ತೀವಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರು ನೆನ್ಸ್ಕೊಳ್ತೀವಿ, ಲತೀಫ್ ಸಾಬ್ ಅವ್ರನ್ನ ನೆನ್ಸ್ಕೊಳ್ತೀವಿ. ಇನ್ನು ಮುಂದಿನ ದಿನ ರಮೇಶ್ ಕುಮಾರ್ ಸ್ವಾಮಿ ನೆನ್ಸ್ KC ವ್ಯಾಲಿ ನೀರು ತಂದಿರೋದಕ್ಕೆ ನಾವು ಎಲ್ಲರೂ ಜೊತೆಗಿದ್ದು, ಅವ್ರ ಜೊತೆಗಿದ್ವಿ, KC ವ್ಯಾಲಿ ನೀರು ತಂದ್ವಿ ಅವರು. ಈ ರೀತಿಯಲ್ಲಿ ನಾವೆಲ್ಲ ನೆನಪುಗಳನ್ನ ಹುಸಿಯಾಗಿ ಮಾಡಬಾರ್ದು. ನೆನಪುಗಳು ನೆನಪುಗಳಾಗಿ ಉಳಿಬೇಕು. ಆ ನೆನಪುಗಳು ಹಾಕಿರುವಂತ ದೊಡ್ಡವರನ್ನ ನಾವ್ ಯಾವತ್ತೂ ನೆನ್ಸ್ಕೊಳ್ಬೇಕು. ಅದೆಲ್ಲ ಮಾರ್ಗದರ್ಶಿ ಇದ್ರೇನೆ, ಅದೆಲ್ಲ ನೆನಪುಗಳಿದ್ರೇನೆ ಜೀವನ ಪರ್ಯಾಯವಾಗಿ ನಾವು ನಡ್ಕೊಂಡು ಹೋಗೋದಕ್ಕೆ ಇರುತ್ತೆ ಅಂತ ಹೇಳ್ತಾ.